ಅಲ್ಲ, ಲೋಕದ ಮೇಲೆ ನಿನ್ನ ಸ್ನೇಹ ಇಟ್ಕೋಬೇಡ. ನನಗೆ ವೈರಿ ಆಗ್ತೀಯ ನೀನು. ನನಗೆ ವೈರಿ ಆಗಿ ನೀನು ಏನು ಸಾಧಿಸೋಕ್ಕಾಗಲ್ಲ. ನಿನ್ನ ಮಾತು ಮುತ್ತಿನಂಥದ್ದು ಅಂತ ದೇವರು ಹೇಳಿದ್ದಾರೆ. ಭೂಮಿ ಆಕಾಶಗಳು ಕಳೆದು ಹೋಗ್ತವೆ, ಆದರೆ ನನ್ನ ಮಾತು ಎಂದಿಗೂ ಅಳೆದು ಹೋಗೋದಿಲ್ಲ. ಅದು ನಿತ್ಯ ಜೀವವಾಗಿ ಯುಗ ಯುಗಗಳು ಇರುತ್ತೆ ಅಂತ ದೇವರು ಹೇಳಿದ್ದಾರೆ. ಲೇಬಾನನ ಮಹಿಮೆ ನಿನಗಾಗುವುದು. ಲೇಬಾನನ ಮಹಿಮೆ ನೋಡ್ರಿ, ಲೇಬಾನು ಅಂದರೆ ಅದು ಒಂದು ಬಂಗಾರದ ಗಣಿ, ಅಲ್ಲಿ ಸಿರಿ ಸಂಪತ್ತು ಎಲ್ಲ ಇರ್ತವೆ ಅಂತ ಲೇಬಾನನ ಹೋಲಿ ಹೋಲಿಕೆಯಾಗಿ ನಮಗೆ ಹೇಳ್ತಾ ಇದ್ದಾನೆ. ಲೇಬಾನನ ಮಹಿಮೆ ನಿನಗಾಗುವುದು. ಚೀಯೋನಿಗೆ ರಕ್ಷಣಾ ವಾಗ್ದಾನಗಳಿವೆ. ಚೀಯೋನಿಗೆ ಅಂದರೆ ಸಂಘಕ್ಕೆ ಸಿಯೋನು ಅಂತಾರೆ, ಸಭೆಗಳಿಗೆ ಸಿಯೋನು ಅಂತಾರೆ, ನಮಗೆ ಸಿಯೋನು ಅಂತಾರೆ, ನಂಬಿದವರಿಗೆ, ಯೇಸು ಕ್ರಿಸ್ತನ ನಂಬಿದವರಿಗೆ ಸಿಯೋನು ಅಂತಾರೆ, ಗುಟ್ಟಗಳಂತಾರೆ, ಬೆಟ್ಟಗಳಂತಾರೆ. ಇವೆಲ್ಲ ಹೋಲಿಕೆ, ಪ್ರೇಮಪೂರ್ವಕವಾದ ಅವು ಒಂದು ಆ ಒಂದೊಂದು ಹೆಸರು ಇಡ್ತಾರೆ ಅಲ್ರಿ. ಯಾರಾದರೂ ಇದ್ದರೆ ಅವನಿಗೆ ಅಡ್ಡ ಹೆಸರು ಹೇಳ್ತಾರೆ ಅಂತ. ಚೀಯೋನು, ಸಂಘ ಮತ್ತು ಸಭೆಗಳು ಅಂತ ಹೆಸರು ದೇವರ ಪ್ರೇಮಪೂರ್ವಕವಾಗಿ ಕರಿ ಕರೆಯೋರಿಗೆ ಅಂತ ಹೆಸರಿರ್ತಾರೆ. ರಕ್ಷಣೆ ಎಂಬ ವಸ್ತ್ರವನ್ನು ನಿಮಗೆ ಕೊಟ್ಟಿದ್ದಾನೆ. ರಕ್ಷಣದಿಂದ ನೀನು ಬಹು ವಿಶೇಷವಾದ ಕೃಪಾವರಗಳಿಂದ ತುಂಬಿಕೊಂಡು ದಿನದಿನವೂ ಆಶ್ಚರ್ಯ ಕಾರ್ಯಗಳು ಮಾಡುತ್ತಾ, ಪ್ರೀತಿ, ದೇವರ ಪ್ರೀತಿಯನ್ನು ಅನುಭವಿಸುತ್ತಾ. ನೋಡ್ರಿ, ಅರವತ್ತನೇ ಅಧ್ಯಾಯ ಒಂದನೇ ವಚನ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಏಳು ಪ್ರಕಾಶಿಸು, ನೀನು ಪ್ರಕಾಶಿಸಬೇಕು, ನೀನು ಹೇಳಬೇಕು, ನೀನು ಬಹು ಬಲವಾಗಿ ಸ್ಥಿರ ಹೃದಯವಂದ ಆಳ್ಕೆ ಮಾಡಬೇಕು ಅಂತ ದೇವರು ಹೇಳ್ತಾ ಇದ್ದಾನೆ. ನೀನು ಬಲಗೊಳ್ಳಬೇಕು. ನಿನ್ನ ಮಾತು ಮುತ್ತಿನಂಥದ್ದು, ನಿನ್ನ ಮಾತು ನನ್ನ ಮಾತು, ನನ್ನ ವಾಕ್ಯಗಳು ಅಳೆದು ಹೋಗುವುದಿಲ್ಲ, ಎಂದಿಗೂ ಅಳಿಗು ಅಳೆದು ಹೋಗುವುದಿಲ್ಲ. ಎಲ್ಲರಿಗೆ ರಕ್ಷಣೆ ಕೊಡಬೇಕಂತ ಎಲ್ಲರ ಮೇಲೆ ಮಳೆ ಸುರಿಸಿದ ಹಾಗೆ ಪಾಪಿಗಳ ಮೇಲೆ ಸುರಿಸ್ತಾನೆ, ಪುಣ್ಯವರ ಮೇಲೆ, ಧರ್ಮವನ್ನು ನಡೆಸೋರ ಮೇಲೆ ಸುರಿಸ್ತಾನೆ, ಅಧರ್ಮವನ್ನು ನಡೆಸೋರ ಮೇಲೆ ಸುರಿಸ್ತಾನೆ. ಹಾಗೆ ನನ್ನ ಪ್ರಕಾಶವು, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ದೇವರು ನಮಗೆ ರಕ್ಷಣೆ ಕೊಟ್ಟಾಗ ಪ್ರಕಾಶವನ್ನು ಕೊಡ್ತಾನೆ, ಲೋಕದಲ್ಲಿ ನೆಮ್ಮದಿ ಕೊಡ್ತಾನೆ, ಆದರಣೆ ಕೊಡ್ತಾನೆ, ಕೃಪೆ ಕೊಡ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳ ತಂದೆ ನಿಮಗೆ.